ಎಲ್ಲರಿಗೂ ನಮಸ್ಕಾರಗಳು. ಇಷ್ಟು ದಿನ ನಿಮ್ಮ ಮುಂದೆ ನಿಂತು ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ದ ಮಕ್ಕಳಿಗೆ ಈಗ ಶಾಲೆಗಳು ಆರಂಭ ಆಗಿದೆ. ಅಮ್ಮ ಅಮ್ಮ ಅಂತ ನಮ್ಮ ಹಿಂದೆ ಮುಂದೆ ಓಡಾಡ್ತಾ ಇದ್ದ ಮಕ್ಕಳು ಈಗ ಬೆನ್ನ ಹಿಂದೆ ಬ್ಯಾಗ್ ಹಾಕ್ಕೊಂಡು ಶಾಲೆಗೆ ಹೊರಟಿದ್ದಾರೆ. ಇಷ್ಟು ದಿನ ರಜೆಯಲ್ಲಿ ಅದು ಬೇಕು ಇದು ಬೇಕು ಅಂತ ಕಿರಿಕಿರಿ ಮಾಡುವಾಗ ಯಾವಾಗಪ್ಪ ಇವರಿಗೆಲ್ಲ ಶಾಲೆ ಶುರುವಾಗುತ್ತೆ ಅಂತ ಅನಿಸಿದಂತೂ ಸುಳ್ಳಲ್ಲ. ಈಗ ಬೆಳಗ್ಗೆ ಶಾಲೆಗೆ ಹೋಗಿ ಸಂಜೆ ಬರುವಾಗ ಮಕ್ಕಳಿಲ್ಲದೆ ಮನೆ ಬಿಕೋ ಅನ್ನಿಸ್ತಾ ಇರೋದು, ಮನಸ್ಸು ಖಾಲಿ ಖಾಲಿ ಅನ್ನಿಸ್ತಾ ಇರೋದು ಸುಳ್ಳಲ್ವೇ ಅಲ್ಲ. ಪುಟ್ಟ ಪುಟ್ಟ ಕಣ್ಣುಗಳಲ್ಲಿ ದೊಡ್ಡ ದೊಡ್ಡ ಕನಸುಗಳನ್ನು ಹೊತ್ತು ಶಾಲೆಗೆ ಹೊರಟಿರೋ ಎಲ್ಲ ಮಕ್ಕಳಿಗೂ ಶುಭ ಹಾರೈಸೋಣ. ಅವರ ಕನಸುಗಳನ್ನು ನನಸು ಮಾಡುವಲ್ಲಿ ನಾವು ಸಹ ಕೈ ಜೋಡಿಸೋಣ. ಹಾಗೆಯೇ ಮಕ್ಕಳ ಜವಾಬ್ದಾರಿಗಳನ್ನು ಹೊತ್ತಿರೋ ಎಲ್ಲ ಪೋಷಕರಿಗೂ ಜಾಗತಿಕ ಪೋಷಕರ ದಿನದ ಶುಭಾಶಯಗಳು. ಪ್ರತಿ ವರ್ಷ ಜೂನ್ 1ನೇ ತಾರೀಕು ಜಾಗತಿಕ ಪೋಷಕರ ದಿನವನ್ನು ಆಚರಿಸಲಾಗುತ್ತೆ. ಆರಂಭದಲ್ಲಿ ಪೋಷಕರ ದಿನವನ್ನು 1994ರಲ್ಲಿ ಸ್ಥಾಪಿಸಲಾಯಿತು. ಆದರೆ 2012ರಿಂದ ಈ ದಿನವನ್ನು ಪ್ರತಿ ವರ್ಷ ಆಚರಿಸಲಾಗುತ್ತೆ. ಪ್ರಪಂಚದಾದ್ಯಂತ ಇರೋ ಪೋಷಕರನ್ನು ಗೌರವಿಸೋದು ಈ ದಿನದ ಮುಖ್ಯ ಉದ್ದೇಶವಾಗಿದೆ. ಈಗ ನಾವು ಕೂಡ ನಮ್ಮ ನಮ್ಮ ಪೋಷಕರಿಗೆ ಧನ್ಯವಾದಗಳನ್ನು ತಿಳಿಸೋಣವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.